ನನಗೆ ಒಂದು ವರ ಸಿಗೋಲ್ಲ ಇದು ಹಾ ಎಲ್ಲಿ ಅಂತ ಹುಡುಕ್ಬೇಕ ಏನ ನಾನು ಇಡಿ ಯಾಕೆ ಸುಮ್ಮರ ಇಡೀ ಊರ ಹುಡುಕಿಯಾರ ಒಂದು ವರ ನನಗೆ ಸಿಗೋದು ನಮ್ಮಅಪ್ಪ ಪಾಪ ನನ್ನ ಮಗಳಿಗೆ ವರ ಸಿಗೋಲ್ದು ವರ ಸಿಗೋಲ್ದು ಅಂತ ಚಿಂತೆ ಹಿಂಗಾದ ಬಗ್ಗೆ ಇರಂಗಿಲ್ರಿ ನಮ್ಮಅಪ್ಪಗ ನಾನು ಭಾರ ಕಡಿಮೆ ಮಾಡ್ಬೇಕಂದ್ರ ಯಾವ್ದಾರ ಒಂದು ಚಲೋ ಪಿಗರ್ ನಾನು ಆರಿಸ್ಕೋಬೇಕು ಚೆನ್ನಾಗಿದ್ರಿ ತಾನೆ ಚೆನ್ನಾಗಿದ್ದೀನಿ ಒಂದು ಒಳ್ಳೆ ವರ ಹುಡುಕಿ ನಮ್ಮ ಬೇಕಂತಲೇ ನಿನಗೆ ಬಿಕ್ಕಿ ಹೊಡಿಲ್ಲ ಬರಬೇಕಾದ್ರೆ ಸ್ವಲ್ಪ ಕೈಗೆ ತಾಕ್ತು ಏನೋ ಚರ್ಮ ಆಯ್ತಾ ಎಲ್ಬೂ ಮುರಿತ ಹಾಸ್ಪಿಟಲ್ ಕರ್ಕೊಂಡು ಆಪರೇಷನ್ ಮಾಡ್ಲ ಏ ಬಾಳ ಮಾತಾಡಕತ್ತೀನಿ ನೀಂಗ ಬಿಗಿ ಹಿಡ್ಕೊಂಡ ಮಾತಾಡ ಬಾಳ ಮಾತಾಡಿದ್ರೆ ಏನು ಮಾಡ್ತೀನಿ ಏನು ಮಾಡ್ತೀನಿ ನೀನು ಮೀಸಿನ ಬೋಳಸ್ತೀನಿ ಮೀಸಿ ಬೋಳ್ತೀಯಾ ಯಾ ಯಾಕೆ ಈ ಹೊಟ್ಟೆ ತುಂಬಿದ್ರೆ ಒಂದು ರಾತ್ರಿಗೆ ಮೂರ್ ಮೂರು ಸಾವಿರ ತಗೋತಿಲ್ಲ ನೀವು ಮೂರ್

ಹತ್ತು ವರ್ಷ ಮೇಲೆ ಹೋಗ್ತೀಯ ನೀವು ಉದಾಹರಣೆಗೆ ಹೇಳ್ತೀನಿ ಒಂದು 30 ವರ್ಷದ ಹುಡುಗ ತನ್ನ ಮುಖದ ಮೇಲೆ ಮೀಸೆ ಬೋಟ್ಕೊಂಡ್ರೆ 20 ವರ್ಷದ ಹುಡುಗ ಅಂತ ಕಾಣ್ತಾನೆ ಅದೇ ಮೂವತ್ತು ವರ್ಷದ ಒಂದು ಹುಡುಗಿ ತನ್ನ ಮುಖದ ಮೇಲೆ ಈ ಮೇಕಪ್ ತಗಿದ್ರೆ ಎರಡು ಮುಖ ತಾಯಿ ತರ ಕಾಣ್ತಾರೆ ಹಣೆದ ಮನೆಗಿಂತ ಅಂತ ಹೇಳೋ ಇದು ಎಲ್ಲಾ ಅನುಭವ ಇದೆ ಬೇಕಾದ್ರೆ ಕೇಳು ಹೊಸದನ್ನ ಕೇಳು ಆ

ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ನಿಮ್ಗೊಂದು ಮೀಸಲಾತಿ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಲಿ ಅವ್ರಿಗೆ ನಿಮ್ಗೆ ಇಂಟ್ರೆಸ್ಟ್ ಪರ್ಸೆಂಟ ಅದು ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾತ್ರ ತಗೋತಾ ಇಲ್ಲ ಯಾವ್ದೇ ಇದು ಬೆಂಕಿ ಆಡ್ಸ್ತಾರ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತ್ರ ನಿಮ್ಗೆ ಕೆಲಸ ಇಲ್ಲ ಕೊಡಕತ್ತಿಲ್ಲ ಕೆಲಸ ಇಲ್ಲ ಹೆಣ್ಮಕ್ಳ ಯಾಕೆ ಕೆಲಸ ಇಲ್ಲ ಅಂದ್ರೆ ಹೆಣ್ಮಕ್ಳ ಕೆಲಸ ಏನಿದ್ರು ಬೆಂಕಿ ಹಚ್ಚುವುದು ಅಲ್ಲ ಬೆಂಕಿ ಹಚ್ಚದ ನಿಮ್ ಹೊಟ್ಟಿ ತುಂಬುತ್ತ ಬಾಳ ಮಾತಾಡಕೋ ಬಿಡಾ ಏನ್ ನಿನ್ನ ಹೆಸರು? ಹೌದು. ನಿಂದ? ನಂದ. ಹ್ಮ್. ನಂದ ಹೆಸರು ಧರ್ಮ ಅಂತ. ಓಹೋ ಅಂದ್ರೆ ನೀನು ಧರ್ಮ ಕೊಟ್ಟಿದ್ದೀಯಾ? ಯಾರು ನಾನು. ಹ್ಮ್. ಧರ್ಮ್ ಕೊಟ್ಟಿದ್ದ ನಾನು. ಹ್ಮ್. ನನ್ನ ಅಪ್ಪಾمن ಕೊಟ್ಟಿದ್ದ ನಾನು. ಅದೆಲ್ಲ ನಿಮ್ಗೆ ಗೊತ್ತೈತಿ. ಹೌದು ನಾನು ವಯಸ್ಸು ಎಷ್ಟು? ಯಾರು? ನಿಂದು? ವಾರಿಸ್ ಸೊಕ್ಕೆ ಮಾಡಬೇಕಾ ಇವರು? ಆಹ್. ಆಹ್. ನನ್ ನನವಯಸ್ಸು ನಾನು ನಿಂದ ವರ್ಷ ನಂದು. ಇಪ್ಪತ್ತೈದು ವರ್ಷ.

ಬಂದಕಂದ ದು ಮಾಡ್ತಿರ್ತಾರು ಅಂತವೇವಾ ಯಾಕಂದ್ರ ಯಾಕಾಗ ನಮ್ಗೂ ಯಾವ ಸಿಗಬಲ್ವ ಸೆಕ್ಯೂರಿಟಿ ಗಾರ್ಡ್ ಆದ್ರೆ ಮುಂಚಿ ಪಾಟ ಕಸ ಹೊಡ್ಯವ ಯಾರಾದ್ರ ನಮಗೇನಾಗ್ಬೇಕಾಗೈತಿ ಒಟ್ಟ ಹುಡುಗ ಮಾತ್ರ ಭಾರಿ ಅದನ ಏನಾರ ಯಾಕಾಗ ಇನ್ನ ಮಹಿಳೆ ಮಾಡಿ ನಮ್ಮಅಪ್ಪನ ಕರ್ಕೊಂಡು ಹೋಗ್ ಒಡಿಯಾ ಹೆಂಗದನ ಅಂತ ಕೇಳಿದ್ರ ಸಾಕ್ರಿ ನಮ್ಮಪ್ಪ ಏನಾಗ್ ನೋಡ್ಬೇಕದ ಅಣ್ಣ ನಿಮ್ ಮನ್ಯಾಗ ಯಾರ

ಮೂರು ತಿಂಗಳಾಯ್ತೋ ಏನು ವರ್ಷ ಏನು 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 ಏನಿಲ್ಲ ಒಂಬತ್ತು ತಿಂಗಳ ಕೆತ್ತಿ ಪಸಕ್ಕ ನಾವು ಹೊರಗಾಯ್ತು ಒಂಬತ್ತು ತಿಂಗಳ ಕೆತ್ತ ತಿಂಗಳ ಸಾಮಾನ್ಯ ಇರಬೇಕು ಅಂತ ಏನ್ ಕೆಲಸ ಕೆಲಸ ಇದು ಹಳ್ಳಿಯಂತೆ ಒಳಕುತ್ತಿರುವ ಕೇಶ ರಾಶಿ ಆ ಕೇಶ ರಾಶಿ ಕೆಳಗೆ ಹಣೆ ಹಣೆ ಕೆಳಗೆ ಎರಡು ಕಣ್ಣು ಅದ್ರ ಕೆಳಗೆ ಮೂಗಿನ ಕೆಳಗೆ ಬಾಯಿ ಬಾಯಿ ಕೆಳಗೆ ಎರಡೂ

me

ಲವ್ ಮಾಡೋಕಿನ ಮುಂಚೆ ಪಸಂದ ಆಗವಳೆ ಚಾಳಿ ಪಸಂದ ಆಗವಳೆ ಮದುವೆ ಆದ್ಮೇಲೆ ಪಕ್ಕದ ಮನೆಗೆ ಪಸಂದ ಕಾಳಿ ಮತ್ತೆ ಗೂಗಲ್ದಾಗ ಹುಡುಕಿದ್ರೆ ನೆಟ್ವರ್ಕ್ ಸಿಗುತ್ತೋ ಇಲ್ಲ ನನಗಂತೂ ಗೊತ್ತಿಲ್ಲ ಆದ್ರೆ ಪಕ್ಕದ ಮನೆಯಿಂದ ನೆಟ್ವರ್ಕ್ ಹಂಗ ಬಂದ ಬರ್ತಿರ್ತಾವ ಮಿಸ್ ಕಾಲ್ ಅಂದ್ರ ಚಾಲೋ ಇರ್ತಾವ ಹಂಗ ಅಮ್ಮ ಅಮ್ಮ ಮನೆ ಒಳಗಿದ್ದ ನೆಟ್ವರ್ಕ್ ಸರಿಯಾಗಿ ಸಿಕ್ಕರೆ ಗಂಡಸರು ಪಕ್ಕದ ಮನೆಗೆ ನೆಟ್ವರ್ಕ್ ಹೋಗಬೇಕಿಲ್ಲ ಯಪ್ಪಾ ನಿಮಗೆ ಮನೆಯಾಗಿ ಎಷ್ಟು ನೆಟ್ವರ್ಕ್ ಸಿಕ್ಕರು ಪಕ್ಕದ ಮನೆ ನೆಟ್ವರ್ಕ್ ಬೇಕಾ ನಿಮಗೆ ಇಲ್ಲ ಅಂದ್ರೆ ಗಣಿಸು ಪಕ್ಕದ ಮನೆಗೆ ಹೋಗಬೇಕಂದ್ರೆ ಪಕ್ಕದ ಗುಡ್ಡ ಹತ್ತಬೇಕು ಅಯ್ಯೋ ಭಗವಂತ ಆಂಜನೇಯ ಗುಡ್ಡ ಹತ್ತಿ ಹತ್ತೆ ಊರು ಹಾ ಮಾಡಿರಿ ನಮನಿ ನಮ್ಮನಿ ಬರೇ ಬೇರೆ ಮನೆ ಹುಡುಗನಾ ನೋಡೋಣ ಇಲ್ಲೇ ನೋಡ್ತಿರ್ತೀರಿ ನಾಡ್ತಿರ್ತಿರಿ ಗುಡ್ಡ ಹತ್ತು ನಾವು ಊರು ಹಾ ಮಾಡಿದೆ ಹ ಗುಡ್ಡ ಹತ್ತು ನೋಡಿ ಓ ಊರಲ್ಲಿ ಒಬ್ಬ ಕುಳಿತಾ ಇದ್ದಾನೆ ಹಾ ಅವನು ಒಳ್ಳೆಯವನೇ ಹಾ ಅವರು ಹೇಳ್ತವನಲ್ಲ ಹೌದು ಅವನಿಗೆ ಊರು ಹಾಳಕ್ಕೋದಿಲ್ಲ ಹಾ ಅವನ್ ಸಂಸಾರ ಮಾತಾಡುತ್ತೆ ಊರಲ್ಲಿ ಒಬ್ಬ ಜುಗಾರಿ ಅವನಿಂದ ಊರ ಹಾಳಾಗುದಿಲ್ಲ ಅವನ ಸಂಸಾರ ಹಾಳಾಗುತ್ತದೆ ನಿಜವಾಗಿ ಊರ್ ಹಾಳಾಗೋದು ಯಾರು ನಿಮ್ಮಂತವರಿಂದ ನಿಜವಾಗಿ ಊರು ಹಾಳಾಗುದು ಈ ಚುನಾವಣೆ ದಿವಸ ಮತದಾನ ಮಾಡಿ ಹೋಗುವ ಎರಡ್ ರೂಪಾಯಿ ತಗೊಂಡು ಮೂರ್ನೂರು ರೂಪಾಯಿ ತಗೊಂಡು ಮತದಾನ ಮಾಡ್ತಾರಲ್ಲ ಅಂತ ಹಾಳಾಗೋದು ಗೊತ್ತಾಗಿದ್ದೀನಿ ಪಿ ಎಪ್ಪಿ ಏನ್ ಮಾತಾಡಿ ಬಿಟ್ಟಿ ಅಪ್ಪಿ ನೀನು ಅಯ್ಯೋ ನನ್ನ ಬಂಗಲಿ

ಇನಿ is 15% of the people who are ನೀ This is 15% of ಈಗ people who are interested. This is 15% of the people who are interested in GST. Yes! They are interested in GST. Do you want to do GST? If you do GST, it's perfect. Yes. If you do GST, it's perfect. Yes, perfect ಗಂಡ ಹಾಕುವ ಮದ್ವೆ ಆಗುವ ಹುಡುಗ ಹುಡುಗಿ ಯಾವತ್ತೂ ಟಚ್ ನಲ್ಲಿ ಇರ್ಬೇಕು ಹತ್ರ ಸೂರ್ಯ ಚಂದ್ರ ಒಟ್ಟಿಗೆ ಕರ್ಕೊಂಡೋಗ್ತೀವಿ ನೋಡಿ ಸೂರ್ಯ ಸೂರ್ಯ ಮಂಡಲದ ಚಂದ್ರಮಂಡಲಾಗಿರುತ್ತೆ ಸೂರ್ಯ ಇರುವುದು ಸೌರ್ಯಮಂಡಲ ಚಂದ್ರ ಇರುವುದು ಚಂದ್ರಮಂಡಲ ಹೌದು ಸೂರ್ಯ ಚಂದ್ರ ಇರೋದು ಪುಡ್ಗುಡಿ ಮಂಡಲದಲ್ಲಿ ಬರ್ತೀವಿ ஐயோ அந்த மங்கரி மாறி இடித்து இந்த வாசுக்கு ஒடிவாங்க இந்த தோரமும் சின்ன பொண்ணு பொறக்க போறையா இந்த தோரமும் தெக்கறတယ် லவண்டா சின்ன பொண்ணு या चारों मदी न घटना चल चार मदीना घटना चलना Oh, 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 I'm <laughs>